ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಭಾರತ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು empowerment department of empowerment of persons with disability Divyangjan ವತಿಯಿಂದ ಸಾಧನ ಸಲಕರಣೆಗಳಿಂದ ಸಾಬಲಿ ಸಬಲೀಕರಣಗೊಳಿಸುವಂಥ ಸಾಮಾಜಿಕ ಅಧಿಕಾರಿತ ಶಿಬಿರವನ್ನು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಆಯೋಜನೆಯು ಅಲಿಮ್ಕೋ ಕಂಪನಿಯಿಂದ ಮಾಡಲಾದ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಬೀದರ್ ಸಹಕಾರ ನೀಡಲಾಗಿತ್ತು. ಉದ್ಘಾಟನೆ ಅರಣ್ಯ ಪರಿಸರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಉದ್ಘಾಟನೆ ಮಾಡಿದರು. ಕಾರ್ಯ ವರದಿಯನ್ನು ಬಾಬುರಾವ್ ರಾಠೋಡ್, ಎಂ ಆರ್ ಡಬ್ಲ್ಯೂ ತಾಲೂಕು ಪಂಚಾಯತಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಕಮಿಷನರ್ ಆದಂತ ಆಯುಕ್ತರು ಮಾನ್ಯ ದಾಸ್ ಸೂರ್ಯವಂಶಿ ಅವರಿದ್ದಾರೆ,
ಅವರಿಗೆ ಧನ್ಯವಾದಗಳು.
ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಶರ್ಮಾರವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಿರೀಶ್ ಬಡೋಲೆ ಅವರಿದ್ದಾರೆ, ದೀಪಕ್ ವಾಲಿ ಅವರಿದ್ದಾರೆ, ಅಲಿಮ್ಕೋ ಅಲ್ಲ, ಕ್ಯಾ ನಾಮ್ ಹೈ ಆಪ್ಕಾ? ಸರ್ಕಾರ, ಬಡಿಯಾ ನಾಮ್ ರಖ್ ಲಿಯಾ. ನಾವು ಸರ್ಕಾರ ಇದ್ದೇವೆ, ಅವರಿಗೆ ಸರ್ಕಾರ ಅನ್ಬೇಕಾಗದು. ಸರ್ಕಾರ ಅಂತೇಳಿ ಹೇಳಿ ಅಲಿಮ್ಕೋ ಒಂದು ಇವತ್ತು ಸಾರ್ವಜನಿಕ ಸ್ವಾಮ್ಯದ ಕಂಪನಿ ಇದೆ, P S U, public sector undertaking. ಇದು ಸಮಾಜ ಕೇಂದ್ರದ ಸಮಾಜ ಕಲ್ಯಾಣ ಮತ್ತು ವಿಶೇಷ ಚೇತನರ ಇಲಾಖೆ ಕೆಳಗಡೆ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಎಲ್ಲ ಇಲ್ಲಿ ಉಪಸ್ಥಿತರಿರುವಂತ ನಮ್ಮ ಶ್ರೀಧರ್ ಇದ್ದಾರೆ, ಏನಪ್ಪ ಹೆಸರು, ಮಹಾದೇವ್, ಮತ್ತೆಲ್ಲ ನಮ್ಮ ವಿಶೇಷ ಚೇತನರ ಅಂಗವಿಕಲ ಸಂಘದ ಅಧ್ಯಕ್ಷರುಗಳಿದ್ದೀರಿ, ಬೇರೆ ಬೇರೆ ಭಾಗದಿಂದ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಅಂಗವೈಕಲ್ಯತೆ ಇದು ಶಾಪ ಅಲ್ಲ. ಇದು ನೀವೆಲ್ಲ ಜನ್ಮ ತಾಳುವಂತ ಸಂದರ್ಭದಲ್ಲಿ ಕೆಲವೊಂದು ಆರೋಗ್ಯದಲ್ಲಿ ಏರುಪೇರಾಗಿ ಯಾರು ಗರ್ಭಿಣಿಯರಿರ್ತಾರೆ ಅವರಿಗೆ ಪೌಷ್ಟಿಕಾಂಶದ ಆಹಾರದ ಕೊರತೆ ಇರ್ಬೋದು, ಅಥವಾ ಹೆರಿಗೆ ಸಮಯದಲ್ಲಿ ತೊಂದರೆ ಆಗಿದ್ದಿರ್ಬೋದು, ಅಥವಾ ಶಿಶುಗಳಾಗಿದ್ದಾಗ ಸರಿಯಾಗಿ ಆರೈಕೆ ಮಾಡದೇ ಇರುವಂಥದ್ದಿರ್ಬೋದು.
ಜನ್ಮ ತಾಳಿದ ಮೇಲೆ ಇವತ್ತೇನು ಯಾವ್ದಾದ್ರೂ ರೋಗ ಬಂದಿದ್ದಿರ್ಬೋದು, ನಾವೆಲ್ಲ ನೋಡಿದ್ದೇವೆ. ಅನೇಕ ಮಕ್ಕಳಿಗೆ ಪೋಲಿಯೋ ಆಗಿದ್ದು ನೋಡಿದ್ದೇವೆ. ಪೋಲಿಯೋ ಮುಕ್ತ ಭಾರತ ಮಾಡಬೇಕು ಅಂತ ಹೇಳಿ ಲಸಿಕೆ ಕೊಡುವಂತ ಕಾರ್ಯಕ್ರಮ ಪ್ರಾರಂಭ ಆಯಿತು, ನಿಮ್ಮೆಲ್ಲ ಗಮನಕ್ಕಿದೆ. ಅದೇ ರೀತಿಯಲ್ಲಿ ಇವತ್ತು ಬೆನ್ನಿನ ಊನ ಇರ್ಬೋದು, ಸ್ಕಾಲಿಯಾಸಿಸ್ ಅಂತೀವಿ ಮಕ್ಕಳಿಗೆ. ಹಾಗೆ ಇವತ್ತು ಅಂಗವೈಕಲ್ಯ ಕಾಲಿನ ಸಮಸ್ಯೆ ಇರ್ಬೋದು.
ಆಗಮಿಸಬೇಕು.